ಇದೇ ಈ ಬಡ ರೈತನ ಬೆವರು ಪ್ರತಿಫಲದ ಅರಮನೆ, ಅರ್ಥಾರ್ಥ ಬಡವನ ಬಂಗಾರದ ಮನೆ.
So nice. ಬಡವನ ಮನೆಯಾದ್ರೇನು, ನಿಮ್ಮ ಮನಸ್ಸು ಶ್ರೀಮಂತವಾಗಿದೆ. ಸೂರ್ಯ, ನಿನ್ನ ಅಂತಸ್ತು ವಿದ್ಯೆ ನೋಡಿ ನಾನಿನ್ನ ಪ್ರೀತಿಸಲಿಲ್ಲ. ನಿಮ್ಮ ನಿರ್ಮಲವಾದ ಮನಸ್ಸು, ಸಮ್ಮತವಾದ ಹೃದಯವಂತಿಕೆಗೆ ಮರುಳಾಗಿ ಪ್ರೀತಿಸಿರುವೆ.
ಅದೇ ನನಗೆ ಆಶ್ಚರ್ಯ ಮೋನಿಕಾ. ನೀ ಹುಟ್ಟಿದಾಗಿಂದಲೇ ಪಿಜ್ಜಾ ಬರ್ಗರ್ ತಿಂದು ಏಸಿರು ಮನೆಯಲ್ಲಿ ಕಾಲ ಕಳೆದು ಬಂಗಾರದ ತಟ್ಟೆಯಲ್ಲಿ ಪಂಚಾಮೃತ ಸವಿದಳು. ನೀನು ಈ ಬಡ ರೈತನನ್ನು ವರಿಸಿದರೆ ನೆನಪಿಸಿಕೊಂಡರೆ ನನಗೆ ಆಶ್ಚರ್ಯವಾಗುತ್ತದೆ ಮೋನಿಕಾ, ಆಶ್ಚರ್ಯವಾಗುತ್ತದೆ.
ಆಶ್ಚರ್ಯ ಪಡುವಂಥದ್ದೇನೂ ಇಲ್ಲ. ನೀನು ಕ್ಲಾಸ್ನಲ್ಲಿ ಪ್ರತಿಯೊಂದು ವಿಷಯದಲ್ಲಿಯೂ ಪ್ರಥಮ ಸ್ಥಾನ ಪಡೆದು ನಮ್ಮ ಕಾಲೇಜಿನ ಜಿ ಎಸ್ ಆಗಿ ಪ್ರತಿಯೊಂದು ಕಾಲೇಜ್ ಪ್ರೋಗ್ರಾಂಗಳನ್ನ ನಿನ್ನ ಮುಂದಾಳತ್ವದಲ್ಲಿ ಖುಷಿ ಖುಷಿಯಿಂದ ನಡೆಸಿಕೊಡ್ತಾ ಇದ್ದದನ್ನ ನೋಡ್ತಾ ಇದ್ರೆ ಯಾವ ಹೆಣ್ಣು ಕೂಡ ಆಸೆ ಪಡೋದ್ರಲ್ಲಿ ತಪ್ಪೇನಿದೆ?
ನನ್ನ ನಿನ್ನ ನಡುವೆ ಬಹಳ ದಿನಗಳ ಸಂಪರ್ಕವಿಲ್ಲದಿದ್ದಾಗ ನನ್ನನ್ನು ಮರೆತು ಬಿಟ್ಟಳೆಂದು ತಿಳಿದಿದ್ದೆ. ಯಾವ ಋಣಾನು ಬಂದನು ಏನು, ನೀನು ಮರಳಿ ನನ್ನ ಊರಿಗೆ ಬಂದೆ. ಹೌದು, ಊರಿಗೆ ಬಂದ ಕಾರಣ ಹೇಳಲಿಲ್ಲ.
ಏನೆಂದು ಹೇಳಿ ಈ ಸೂರ್ಯನಿಗೆ? ನನ್ನ ಕಾಯಕ ಪೂರ್ಣವಾಗುವವರೆಗೂ ಈ ಸೂರ್ಯನಿಗೆ ನನ್ನ ನಿಜ ರೂಪ ಗೊತ್ತಾಗಬಾರ್ದು.
ಯಾಕೆ ಮೌನಿಕಾ, ಏನು ವಿಚಾರಿಸುತ್ತಿದೆ?
ಏನಿಲ್ಲ, ನಾನು ಪಿ ಜಿ ಮುಗಿಸಿದ ಮೇಲೆ ಪಿ ಎಚ್ ಡಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಪಿ ಎಚ್ ಡಿನ ಗ್ರಾಮೀಣ ಅಭಿವೃದ್ಧಿ ವಿಷಯದಲ್ಲಿ ಮಾಡ್ತಿರುವೆ. ಹೀಗಾಗಿ ಗ್ರಾಮೀಣ ಪ್ರದೇಶದ ಆಗು ಹೋಗುಗಳ ಬಗ್ಗೆ ಸ್ಟಡಿ ಮಾಡಲು ಬಂದಿರುವೆ.
ತುಂಬಾ ಸಂತೋಷವಾಯಿತು ಮೌನಿಕಾ. ನೀನು ಗ್ರಾಮೀಣ ಕೃಷಿ ಪದ್ಧತಿಯ ಕುರಿತು ವಿಷಯ ತೆಗೆದುಕೊಂಡಿದ್ದರೆ ಈ ಪ್ರಗತಿಪರ ರೈತ ನಿನಗೆ ಒಳ್ಳೆಯ ಗೈಡ್ ಆಗುತ್ತಾನೆ.
I C.
S, ನಾ ನಂಬಿದ ನನ್ನ ಭೂತಾಯಿಗೆ ಯಾವುದೇ ವಿಷಪೂರಿತ ರಾಸಾಯನಿಕ ಗೊಬ್ಬರ ಬೆಳೆಸಿ ಹಾಕದೆ ಸಾವಯವ ಗೊಬ್ಬರ ಬೆಳೆಸಿ ಪ್ರತಿಯೊಂದು ಬೆಳೆ ಅತಿ ಹೆಚ್ಚು ಉತ್ಪನ್ನ ಬೆಳೆದಿದ್ದಕ್ಕೆ ನನಗೆ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಿಂದ ಕೃಷಿ ಪಂಡಿತ ಎಂಬ ಅವಾರ್ಡ್ ಬಂದಿದೆ.
Congratulation Surya, congratulation.
Thank you Pallavi.
ನೀನು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಕಾಯ ವಾಚ ಮನಸ್ಪೂರ್ವಕವಾಗಿಯೇ ಮಾಡ್ತೀಯಾ. ಹೀಗಾಗಿ ನಿನಗೆ ಗೆಲುವು ಬೆನ್ನೆಯಂತೆ ಇದೆ.
ಆದರೆ ನೀನು ನನ್ನ ಮಾರ್ಗದರ್ಶನವನ್ನು ಮಿಸ್ ಮಾಡಿಕೊಂಡೆ.
ಸಾವಯವ ಕೃಷಿ ಪದ್ಧತಿ ಗೈಡ್ನಾಗಿ ಮಿಸ್ ಆದ್ರೆ ಏನಾಯ್ತು? ನನ್ನ ಪ್ರೀತಿಯ ಪ್ರಣಯದಲ್ಲಿ ನೀನೇ ನನ್ನ ಮಾರ್ಗದರ್ಶನದ ಕನಸುಗಾರ.
ಮೋನಿಕಾ, ಪ್ರೀತಿ ಪ್ರೇಮದಲ್ಲಿ ನೀನು ಒಂದ್ ಕೈ ಮೇಲಿದೆಯಾ?
ಸೂರ್ಯ, ನಿರ್ಭಯವಾದ ಈ ಮಡಿಯಲ್ಲಿ ನಮ್ಮಿಬ್ಬರ ಇಬ್ಬನಿಯ ಕಾಮದ ಕಾರ್ಮೋಡ ಕರಗಿ ಈ ಭೂಮಿಗೆ ಅಪ್ಪಳಿಸುವಂತೆ ಆಡೋಣವೇ ಕಾಮಲೀಲೆಯನ್ನ.
ಛೇ, ಇದೆಂತ ಮಾತನಾಡಿಬಿಟ್ಟೆ ಮೋನಿಕಾ. ಪ್ರೀತಿ ಪ್ರೇಮವೆಂದರೆ ಬರೇ ಕಾಮ ಮೌನ ಇಂಗಿಸಿಕೊಳ್ಳುವುದು ಸಾಧನವಲ್ಲ. ನೂರಾರು ವರ್ಷಗಳ ಒಂದಾಗಿ ಸಂಬಂಧ ಗಟ್ಟಿ ಮಾಡುವ ಪವಿತ್ರವಾದ ಬಂಧನ. ಈ ಸದ್ಯ ಅದೆಲ್ಲ ಬೇಡ, ಮುಂದೆ ಇದ್ದೇ ಇದೆ ಅಲ್ಲ ಮೋನಿಕಾ.
ಈ ಕೈಲಾಗದವನ ಹತ್ತಿರ ರಸಿಕತನವಿಲ್ಲ, ಸುಮ್ಮನೆ ಕೈ ಚಾಚುವುದು ವ್ಯರ್ಥ. ಇರ್ಲಿ, ಸ್ವಲ್ಪ ಸಮಯ ಇವನ ಉಪಯೋಗ ತೆಗೆದುಕೊಂಡು ಅನಂತರ. ಹಾ ಸೂರ್ಯ, ನಾನು ಹಾಗೆ ತಮಾಷೆಗೆ ಮಾತಾಡಿದೆ. ಈಗ ನನ್ನ ಜೊತೆ ಹಾಡು ಹಾಡಿ ಡ್ಯಾನ್ಸ್ ಮಾಡಲು ಒಪ್ಪಿಗೆ ಇದೆಯೋ ಅಥವಾ?
ಖಂಡಿತ ಒಪ್ಪಿಗೆ ಇದೀ ರಾಣಿ ಮಹಾರಾಣಿ.
I love you.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ. ಆ ಬಾಣನೆರಳಲ್ಲಿ ಆ ಸೂರ್ಯನ ದೂರಲ್ಲಿ ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ.
ಮನಸ್ಸಲ್ಲಿ ತಂದಾಸೆ, ಮನಸ್ಸಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ, ನಿನ್ನೊಡನೆ ಬೆರೆವಾಸೆ, ಇನ್ನೇನು ನಾ ಕೇಳಿ ನನ್ನ ನಿನ್ನಲ್ಲ.
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರ ಗಾನ,
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರ ಗಾನ,
ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಲಾ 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 ನರ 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 ನರ.
ಸೂರ್ಯ, ನನ್ನಿಂದ ನಿನ್ನನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ನೀನೆಂದ್ರೆ ನನ್ನ ಪ್ರಾಣ. ಈ ನನ್ನ ಬಾಳ ಪಯಣದಲ್ಲಿ ಬದುಕಿದ್ರು ನಿಮ್ ಜೊತೆನೆ, ಸತ್ರು ನಿಮ್ ಜೊತೆನೆ. ಸೂರ್ಯ, ನಿನ್ನನ್ನು ಜಪಿಸಿದ ಇರದ ಒಂದು ಕ್ಷಣವೂ ಇಲ್ಲ. ನೀವು ನನ್ನನ್ನ ಕೈ ಬಿಡೋದಿಲ್ಲ ತಾನೇ?
ಖಂಡಿತ ಇಲ್ಲ ಮೋನಿಕಾ. ಈ ಸೂರ್ಯ ನಂಬಿ ಬಂದವ್ರನ್ನು ಕೈ ಬಿಟ್ಟಿಲ್ಲ, ಬಿಡುವುದಿಲ್ಲ. ಯಾವ ಋಣ ಬಂದವನು ಏನು? ನಮ್ಮಿಬ್ಬರ ಈ ಅಮರವಾದ ಜೋಡಿಗಳು ಒಂದಾಗಿದ ಒಂದ ಮೇಲೆ ನಿನ್ನನ್ನು ಕೈ ಹಿಡಿದು ಮನೆ ತುಂಬಿಸಿಕೊಳ್ಳುತ್ತೇನೆ.
ಸದ್ಯ ನನ್ನ ಕೈ ಬಿಟ್ರೆ ನನಗೆ ಸಾಕಾಗಿದೆ ಅಂತೂ ಪ್ರೀತಿಯ ಸೋಂಕು ರೋಗ ಹಿಡಿಸ್ದೆ. ಹಾ ಸೂರ್ಯ, ನಾನಿನ್ನು ಹೋಗಿ ಬರ್ತೀನಿ.
ತಾಳು ಮೋನಿಕಾ, ತಾಳು. ನನ್ನ ತಾಯಿ ಹೊಲದಿಂದ ಬರುವ ಸಮಯವಾಗಿದೆ. ನಿನಗೆ ಅವಳನ್ನು ಪರಿಚಯ ಮಾಡಿಸ್ತಾ ಇದ್ದೇನೆ. ಅವಳ ಕೈ ತುಂತು ಉಂಡು ಹೋಗುವಂತೆ.
ಈ ಹೊಲಸು ದನಗಳ ಸಗಣಿಯ ವಾಸನೆಗಿಂತ ನನ್ನನ್ನು ಬಿಟ್ರೆ ನನಗೆ ಸಾಕಾಗಿದೆ. ಆ ಸೂರ್ಯ, ಇನ್ನೊಂದು ಸಾರಿ ಬಂದಾಗ ಖಂಡಿತ ಊಟ ಮಾಡ್ತೀನಿ. ನಾನಿನ್ ಬರ್ತೀನಿ. ಬಾಯ್ ಪ್ರಿಯಕರ.
ಬಾಯ್. ಹುಚ್ಚು ಹುಡುಗಿ ತನ್ನ ಮನಸ್ಸಿಗೆ ಬಂದಂತೆ ಮಾತನಾಡ್ತಾಳ. ಆದರೂ ನನ್ನ ಹುಡುಗಿ ಹೃದಯವಂತೆ. ಓ ಇರಲಿ, ರಾಮಣ್ಣ ಎಷ್ಟು ಹುಡುಕಿದರೆ ಸಿಗುತ್ತಿಲ್ಲವಂತಲ್ಲ. ನನ್ನ ಹುಲಿಯನ್ನು ಕೂಡ ಅವನ ಹುಡುಕಾಟದಲ್ಲಿ ಮಗ್ನನಾಗಿದ್ದಾನೆ. ರೈತರ ಕಣ್ಣೀರು ಒರೆಸುವ ಪ್ರಗತಿಪರ ರಾಮಣ್ಣ ಇನ್ನಿಲ್ಲವೆಂದರೆ ಏ ದೇವರೇ, ರೈತರ ಕಣ್ಣೀರಿಗೆ ಆಸರೆ ಯಾರು ದೇವ? ರೈತರ ಕಣ್ಣೀರಿಗೆ ಆಸರೆ ಯಾರು?
ಹಲೋ ಹಲೋ ಕಿರಣ್ ಕಿರಣ್ ಚುಳ್ಕಿ ಅವರು ಗೌಡಪ್ಪ ಯರ್ಜರಿ ಅವರಿಗೆ ಬ್ರಾಸ್ಲೆಟ್ ಅನ್ನ ಆಯರ್ ಮಾಡಿರ್ತಾರೆ.